ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ನೀವು ಪ್ರತಿದಿನ ಮನೆಯಲ್ಲಿ ಊಟ ಮಾಡ್ತಾ ಇರ್ತೀರಾ, ತಿಂಡಿ ತಿಂತಾ ಇರ್ತೀರಾ. ಸೇವಿಸುವಂಥ ಈ ಆಹಾರ ಏನಿದೆಯಲ್ಲ, ಈ ಆಹಾರದ ತಟ್ಟೆಯನ್ನು ಒಂದ್ಸರಿ ಗಮನಿಸಿದ್ದೀರಾ ಅಂತ ಯೋಚನೆ ಮಾಡಿ. ಹೌದು, ಬೆಳಗ್ಗೆ ಏನು ತಿಂದ್ವಿ, ಮಧ್ಯಾಹ್ನ ಏನು ತಿಂದ್ವಿ, ಸಂಜೆ ಏನು ತಿಂದ್ವಿ, ಎಲ್ಲೋ ಗಮನ ತಪ್ಪೋಗಿರತ್ತಲ್ಲ. ಏನು ಮಾಡ್ತಿದ್ದೀವಿ ನಾವು? ಆಹಾರದ ಜೊತೆ ನಾವು ಸರಿಯಾದ ನ್ಯಾಯ ಕೊಡ್ತಾ ಇದ್ದೀವಾ ಅಂತ ಯೋಚನೆ ಮಾಡಬೇಕಾದಂಥ ಕ್ಷಣ ಇದು. ಯಾಕೆ ಅಂತೀರಾ? ಪೌಷ್ಟಿಕಾಂಶ ಆಹಾರ ಸಪ್ತಾಹವನ್ನು ಆಚರಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜೊತೆಗಿರೋದು ಆಹಾರ ತಜ್ಞೆ B. C Visakha ಅವರು. ಇವರು ಸಮತೋಲನ ಆಹಾರ ಪ್ರಸ್ತುತ ದಿನಕ್ಕೆ ಅನುಕೂಲವಾಗುವ ಹಾಗೆ ಹೇಗಿರಬೇಕು, ಇದರ ಜೊತೆಗೆ ಈ ಒಂದು ನಗರೀಕರಣದ ಆಹಾರ ಪದ್ಧತಿ ಹೇಗಿದೆ ಮತ್ತು ಗ್ರಾಮೀಣ ಆಹಾರ ಪದ್ಧತಿ ಹೇಗಿದೆ, ಇದರ ಒಂದು ತುಲನೆಯನ್ನು ಕೂಡ ನಮಗೆ ಮಾಡಿಕೊಡ್ತಾ ಇದ್ದಾರೆ. ನಮಸ್ಕಾರ ವಿಶಾಖ ಅವರೇ.
ನಮಸ್ಕಾರ.
ಈ ಒಂದು ಪೌಷ್ಟಿಕ ಆಹಾರ ಸಪ್ತಾಹ ಇದನ್ನು ಆಚರಿಸ್ತಾ ಇದ್ದೀವಿ, ಇದ್ರ ಬಗ್ಗೆ ಒಂಚೂರು ಹೇಳಿ.
ಪೌಷ್ಟಿಕ ಆಹಾರ ಸಪ್ತಾಹ ಇಡೀ ದೇಶದಲ್ಲಿ ಆಹಾರದ ಬಗೆಗಿನ ಒಂದು ಮಾಹಿತಿಗಳನ್ನು, ಸದ್ಯದಲ್ಲಿ ಆಗ್ತಿರುವಂತಹ ರಿಸರ್ಚನ್ನು, ನಮ್ಮ ಸಮುದಾಯದಲ್ಲಿ ತುಂಬ ವ್ಯತ್ಯಾಸಗಳಿದೆ. ಆ ಎಲ್ಲ ವ್ಯತ್ಯಾಸಗಳನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಸಮುದಾಯಕ್ಕೆ ಯಾವುದು ಪೌಷ್ಟಿಕ ಆಹಾರ ಅಂತ ಯೋಚನೆ ಮಾಡಿ ಎಲ್ಲೆಲ್ಲಿ ತೊಂದರೆಗಳನ್ನಿದೆ ಅದನ್ನು ಸರಿ ಮಾಡೋ ಮಾಡಿಕೊಡುವಂತಹ ಒಂದು ಸಪ್ತಾಹ ಇದು. ಈ ಸತಿ ಸುಮಾರು ನಾಲ್ಕರಿಂದ ಐದು ಅಜೆಂಡಾಗಳನ್ನು ಇಟ್ಕೊಂಡಿದೆ ಸರ್ಕಾರ. ಮುಖ್ಯವಾಗಿ ಮೊದಲನೇದು ಕಡಿಮೆ ಸಕ್ಕರೆ, ಕಡಿಮೆ ಉಪ್ಪು, ಕಡಿಮೆ ಎಣ್ಣೆ ಅನ್ನುವಂತಹ ಒಂದು ಆಹಾರ ಪದ್ಧತಿನ ನಾವು ಉಪಯೋಗಿಸ್ಕೊಳ್ಬೇಕಾಗಿರುವಂಥದ್ದು ಮೊದಲನೇ ಪಾಯಿಂಟ್.
ಹ್ಞೂ ಹ್ಞೂ
ಎರಡನೇದು ಚಿಕ್ಕ ಮಕ್ಕಳಲ್ಲಿ ಆಗುವಂತಹ ತೊಂದರೆಗಳು, ನಾನ್ ಕಮ್ಯುನಿಕೇಬಲ್ ಡಿಸೀಸಸ್, ಒಬೆಸಿಟಿ ಮುಖ್ಯವಾಗಿ ಅದನ್ನು ಗುರುತಿಸುವಂಥದ್ದು.
ಹ್ಞೂ ಹ್ಞೂ ಕರೆಕ್ಟ್.
ಮೂರನೇದು ಅಂಗನವಾಡಿಗಳಲ್ಲಿ ಆಹಾರ ಪದ್ಧತಿ ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಮತ್ತು ತಂತ್ರಾಂಶಗಳನ್ನು ಹೇಗೆ ಬಳಸಿಕೊಳ್ಳುವಂಥದ್ದು ಅಂಗನವಾಡಿಯಲ್ಲಿ ಬೆಳೆಯುವಂಥ ಮಕ್ಕಳ ಆರೋಗ್ಯ ಆಹಾರದ ಬಗ್ಗೆ, ಮತ್ತು ಪರಿಸರ ಕಾಪಾಡೋದಕ್ಕೋಸ್ಕರ ಏಕ್ ಮಾ ಕೆ ಲಿಯೆ ಏಕ್ ಪೇಡ ಈ ಥರದ್ದೆಲ್ಲ ಸುಮಾರು ಇಟ್ಕೊಂಡಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ಪುರುಷ ಸಮುದಾಯವನ್ನು ಕೂಡ ದಿನನಿತ್ಯದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ನಮ್ಮ ಭಾಗವಾಗಿ ಮುಖ್ಯವಾಗಿ ಅಡಿಗೆ ಮಾಡುವುದಂತಿರಬಹುದು, ಮಕ್ಕಳ ಲಾಲನೆ ಪಾಲನೆಯಲ್ಲಿ ಇರಬಹುದು, ಎಲ್ಲೋ ನಾವು ತಾಯಿಯಂದಿರು ಮುಖ್ಯವಾದ ಪಾತ್ರವನ್ನು ತಗೊಂಡು ಗಂಡಸರನ್ನ ನಾವು ನೀವು ಮೇಲ್ಗಡೆದೆಲ್ಲ ನೋಡ್ಕೊಳ್ಳಿ ಅಂತ ಬಿಟ್ಬಿಡ್ತೀವಿ.
ತೊಡಗಿಸ್ ಅವರು ಒಂದು ಭಾಗವಾಗಬೇಕು.
ಆದರೆ ಅವರೂ ಕೂಡ ಇದ್ರ ಬಗ್ಗೆ ಚೆನ್ನಾಗಿ ಒಂದು ತಿಳಿದುಕೊಂಡು ಇದರಲ್ಲಿ ಇನ್ವಾಲ್ವ್ ಆಗುವಂತಹ, ತೊಡಗಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಕೂಡ ಈ ಸತಿ ನಡೀತಿದೆ.
ಓಕೆ, ಈಗ ನೀವು ಹೇಳ್ತಾ ಇದ್ರಿ ಕಡಿಮೆ ಸಕ್ಕರೆ, ಕಡಿಮೆ ಉಪ್ಪು, ಕಡಿಮೆ ಎಣ್ಣೆ ಅಂತ. ಅದ್ರ ಜೊತೆಗೆ ಇನ್ನೊಂದು ಬಳ್ಳಿ ವಾಕ್ಯ ಹೇಳಿದ್ರಿ, ಚಿಕ್ಕ ಮಕ್ಕಳಲ್ಲಿ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂದರೆ ಒಬೆಸಿಟಿ ಅಂತ.
ಹಾಂ,
ಇತ್ತೀಚಿನ ದಿನಗಳಲ್ಲಿ ನಾವು ಕೇಳ್ತಾ ಇರುವಂಥ ಮಾತು ಮುಖ್ಯವಾಗಿ ಇದೇನೇನೆ, ಏನಂತಂದರೆ ಒಬೆಸಿಟಿ ಅನ್ನೋವಂಥದ್ದು ನಮ್ಮ ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ, ಆದರೆ ಇದು ಒಂದು ರೀತಿಯ ರೋಗ ಅಂತ.
ಹೌದು.
ಹೌದಾ?
ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಾವು ಏನು ಆಹಾರ
ಅಂದರೆ ಈಗ ಏನಂತೀವಿ ಅಂದರೆ ಆನುವಂಶಿಕವಾಗಿ ಬಂದದ್ದು, ನಮ್ಮ ಅಪ್ಪ ಅಮ್ಮ ದಪ್ಪ ಇದ್ದರು, ನಾವು ದಪ್ಪ ಇದ್ದೀವಿ, ಸ್ವಲ್ಪ food ಜಾಸ್ತಿ ತೊಗೊಂಡಿರ್ಬೋದು, ಅದಕ್ಕೆ ದಪ್ಪ ಆಗಿದ್ದೀವಿ ಅಂದರೆ you cannot neglect it, it is a disease ಅಂತ.
ಹ್ಮ್ ಇಲ್ಲ ಇಲ್ಲ ಎಲ್ಲ ಜೆನೆಟಿಕ್ ಎಕ್ಸ್ಪ್ರೆಷನ್ ಯಾವಾಗ ಆಗತ್ತೆ ಅಂದರೆ ಯಾವಾಗ ನಾವು ಅದಕ್ಕೆ ಅವಕಾಶ ಕೊಡ್ತೀವಿ ಯಾವಾಗ.
ಹ್ಞೂ
ಇವಾಗ ನೀವು ಪ್ರತಿ ದಿವಸ ಹೊರಗಡೆ ತಿಂದು ಅಥವಾ ಬರೀ ಸಕ್ಕರೆ ಅಂಶ ಇರುವಂಥ ಆಹಾರಗಳನ್ನು ತಗೊಂಡು ಅಥವಾ ಏನೂ ಎಕ್ಸಸೈಸ್ ಇಲ್ದಲೇ ಬರೀ ಕೂತ್ಕೊಂಡು ಓದೋದು, ಕೂತ್ಕೊಂಡೇ ಕೆಲಸ ಮಾಡುವಂಥ ಮಕ್ಕಳು ಜಾಸ್ತಿ ಇವಾಗ.
ಕೆಲಸ ಮಾಡು.
ಆವಾಗ ನಾವು ಏನು ಕೊಡ್ತೀವಿ, ಆ ಜೀನಿಗೆ ಹೆಚ್ಚಾಗಿ ಎಕ್ಸ್ಪ್ರೆಸ್ ಮಾಡುವಂಥ ಅವಕಾಶ ಕೊಡ್ತೇವೆ.
ಹ್ಞೂ
ಈ same in terms of cancer, cancer ಕೂಡ ಅಷ್ಟೇ, ಯಾವಾಗ ಅದು ಜಾಸ್ತಿ ಆಗುತ್ತೆ ಅಥವಾ ಡಯಾಬಿಟಿಸ್ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ನಾವು ಅದಕ್ಕೆ ಅನುಕೂಲವಾಗುವಂತಹ ಒಂದು ವಾತಾವರಣನ ಸೃಷ್ಟಿಸಿದಾಗ.
ಹ್ಞೂ
ನಾವು ಅನುಕೂಲವಾಗುವಂಥ ವಾತಾವರಣ ಸೃಷ್ಟಿಸಬಾರದು, ಅದು ಮುಖ್ಯವಾದ ಇಲ್ಲಿ ಪ್ರಯತ್ನ.
ಕರೆಕ್ಟ್ ಕರೆಕ್ಟ್. ಈಗ ಭಾರತ ದೇಶದಲ್ಲಿ ಕಾಡ್ತಾ ಇರುವಂಥ ಮುಖ್ಯವಾದ ಸಮಸ್ಯೆ ಅಂದರೆ, ಇತ್ತೀಚೆಗೆ ತಾನೇ ನಾನು ನೋಡ್ತಾ ಇದ್ದೆ, ಒಂದು ಸ್ಟಡಿ ಹೇಳಿದೆ ಅಂತ ಹೇಳಿ, ಏನಂದರೆ ಒಂದು ಕ್ಯಾನ್ಸರು ಮತ್ತು ಇನ್ನೊಂದು ಈ ಹಾರ್ಟ್ ಅಟ್ಯಾಕ್ಸು ಎರಡೂ ನಮ್ಮ ಆಹಾರಕ್ಕೆ ಹೊಂದಿಕೊಂಡ ಹಾಗೆ ಭಾರತೀಯರನ್ನು ಕಾಡ್ತಾ ಇರುವಂಥ ಅತಿ ದೊಡ್ಡ ಸಮಸ್ಯೆ ಅಂತ.
ಹಾಂ, ಖಂಡಿತವಾಗಿ. ಆಮೇಲೆ ಇದು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲೂ ಕಂಡುಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹಾಂ,
ಇದಕ್ಕೆ ಮುಖ್ಯವಾದ ಕಾರಣ ಅಂತ ನಾನು ಅನ್ ಅಂದ್ಕೊಳ್ಳೋದಾದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ N I N I C M R, National Institute of Nutrition ಅಂತ ಸರ್ಕಾರದ ಒಂದು ಸಂಸ್ಥೆ, ಅದು ಒಂದು ಸರ್ವೆಯನ್ನು ಮಾಡ್ತು.
ಓಕೆ.
ಯಾಕೆ ಈ ಸರ್ವೆನ ಮಾಡ್ತು ಅಂದರೆ, ಇಡೀ ದೇಶದಲ್ಲಿ ಯಾರ್ಯಾರು ಹೇಗೆ ಹೇಗೆ ಆಹಾರಗಳನ್ನು ತಗೊಳ್ತಾರೆ ಅಂತ ಹೇಳಿ.
ಹ್ಞೂ
ಇದರೊಳಗೆ ಏನು ಆಶ್ಚರ್ಯಜನಕವಾದಂಥ ಮಾಹಿತಿ ನಮಗೆ ಸಿಕ್ಕತ್ತೆ ಅಂತ ಹೇಳಿದ್ರೆ, ಸಕ್ಕರೆ ಅಂಶ ನಮ್ಗೆ ಯಾವುದರಿಂದ ಸಿಕ್ಕತ್ತೆ? ತುಂಬ ಮುಖ್ಯವಾಗಿ ಬರೀ ಸಕ್ಕರೆ ಜೇನುತುಪ್ಪದಿಂದ ಮಾತ್ರ ಸಿಕ್ಕೋದಿಲ್ಲ. ಯಾವುದರಿಂದ ಸಿಗುತ್ತೆ? ಸೀರಿಯಲ್ಸ್ ಮತ್ತು ಧಾನ್ಯಗಳು, ಏಕದಳ ದ್ವಿದಳ ಧಾನ್ಯಗಳಿಂದ ಸಿಕ್ಕುವಂಥದ್ದು.
ಕಾರ್ಬೋಹೈಡ್ರೇಟ್ಸ್,
ಮುಖ್ಯವಾಗಿ ಏಕದಳ ಧಾನ್ಯಗಳು, ಅದು ಅಕ್ಕಿ, ಗೋಧಿ, ರಾಗಿ, ಸಜ್ಜೆ, ನವಣೆ ಏನಾದರೂ ಆಗಿರಬಹುದು. ಅರ್ಬನ್ ಪಾಪ್ಯುಲೇಷನ್ ಅಂದರೆ ನಾವು ನಗರ ಪ್ರದೇಶಗಳಲ್ಲಿ ಎಷ್ಟು ನಾವು ಈ ಥರದ ಧಾನ್ಯಗಳನ್ನು ತಿಂತೀರಿ, ಅದಕ್ಕಿಂತ ತುಂಬ ಹೆಚ್ಚಾಗಿ ಸಾದ್ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ತಿಂತಾ ಇದ್ದಾರೆ.
ನಗರ ಪ್ರದೇಶ. ಹ್ಮ್. ಓಕೆ.
ಅದು ಸರ್ವೆಯ ಒಂದು ರಿಸಲ್ಟ್. ಸೊ ಇದರಿಂದ ಏನು ನಾವು ಯೋಚನೆ ಮಾಡಬಹುದು ಅಂತ ಹೇಳಿದ್ರೆ, ನಿಮ್ಮ ತಟ್ಟೆನಲ್ಲಿ ಶೇಕಡ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಬರೀ ಸಕ್ಕರೆ ಅಂಶ ಇರುವಂಥ ಆಹಾರಗಳನ್ನ ನಾವು ತಗೊಳ್ತಾ ಇದ್ದೀವಿ.
ಹ್ಮ್. ಕಾರ್ಬೋಹೈಡ್ರೇಟ್ಸ್.
ಕ್ಯಾನ್ಸರ್ ಯಾವುದರಿಂದ ಥ್ರೈವ್ ಆಗುತ್ತೆ, ಕ್ಯಾನ್ಸರ್ ಸೆಲ್ ಯಾವುದರಿಂದ ಹುಟ್ಟತ್ತೆ, ಹುಟ್ಟೋದಕ್ಕೆ ಅಟ್ಮಾಸ್ಫಿಯರ್ ಹೇಗೆ ನಾವು ಕ್ರಿಯೇಟ್ ಮಾಡ್ತೀವಿ ಅಂದರೆ ದೇಹದಲ್ಲಿ ಸಕ್ಕರೆ ಅಂಶ ಹೆಚ್ಚಾದಾಗ ಆವಾಗ ಕ್ಯಾನ್ಸರ್ ಸೆಲ್ಗಳು ಜಾಸ್ತಿ ಹುಟ್ಕೊಳ್ಳೋದು.
ಹ್ಮ್.
ಇನ್ನೊಂದು ರೀ ಇನ್ನೊಂದು ಯಾವುದು ಕಾರಣದಿಂದ ಅಂತ ಹೇಳಿದ್ರೆ, ನಾವು ಪ್ರೊಟೆಕ್ಟಿವ್ ಫುಡ್ಸ್, ನಮ್ಮನ್ನು ಕಾಪಾಡುವಂಥ ಆಹಾರಗಳನ್ನು ಹೆಚ್ಚಾಗಿ ತಗೊಳ್ಳೋದಿದ್ದಾಗ, ಇದು ಕೂಡ ನೀವು ರೂರಲ್ ಪಾಪ್ಯುಲೇಷನಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ತರಕಾರಿ, ಸೊಪ್ಪುಗಳು, ಕಾಳುಗಳು, ಹಾಲಿನ ಉತ್ಪನ್ನಗಳು ಅವರೇ ಬೆಳೆಯೋದಾದ್ರೂ, ಗ್ರಾಮೀಣ ಪ್ರದೇಶಗಳಲ್ಲೇ ಬೆಳೆಯೋದಾದ್ರೂ ಎರಡು ಸಾವಿರದ ಇಪ್ಪತ್ತ್ಮೂರರ ಸರ್ವೆ ಪ್ರಕಾರ ಬಹಳ ಬಹಳ ಕಡಿಮೆ.
ಇದು ನಿಜವಾಗ್ಲೂ ಆಶ್ಚರ್ಯಕರವಾದಂಥ ವಿಷಯ.
ಹಾಂ, ನಗರ ಪ್ರದೇಶಕ್ಕಿಂತ.
ಯಾಕೆ ಅಂದರೆ ಯಾಕೆ ಅಂದರೆ ಸಾಮಾನ್ಯವಾಗಿ ನಾವು ಗ್ರಾಮೀಣ ಪ್ರದೇಶದವ್ರು ಹೇಳೋದನ್ನು ಕೇಳ್ತೀವಿ, ನಮಗೇನು ಒಂದಿಷ್ಟು ಕಾಳು ಸೊಪ್ಪು ಇದ್ದರೆ ಊಟ ಆಗೋಗುತ್ತೆ ಅಂತ ಹೇಳೋದನ್ನು ಕೇಳ್ತೀವಿ.
ಹಾಂ, ಹೌದು
ಆದರೆ ಇದೇ ಕಾಳು ಸೊಪ್ಪನ್ನು ಹಳ್ಳಿಗಾಡಿನ ಪ್ರದೇಶಕ್ಕಿಂತ ನಗರ ಪ್ರದೇಶದ ಜನ ಕಡಿಮೆ ತಿಂತಾರೆ ಅನ್ನೋದು it's really surprising.
ಹೌದು ಹೌದು. ಸರ್ವೆ ಪ್ರಕಾರ ನಗರ ಪ್ರದೇಶಗಳಲ್ಲಿ ತರಕಾರಿ ತೊಂಬತ್ತು ಗ್ರಾಮ್ ತಿಂದರೆ ಪ್ರತಿದಿನಕ್ಕೆ, ಗ್ರಾಮೀಣ ಪ್ರದೇಶಗಳಲ್ಲಿ ಅರವತ್ತೇಳು ಗ್ರಾಮ್ ತಿಂತಾರೆ.
ಹ್ಞೂ
ಯೋಚನೆ ಮಾಡಿ.
ಹ್ಞೂ
ಸಕ್ಕರೆ ಅಂಶ ಕೂಡ, ಅಂದರೆ ಸಿಂಪಲ್ ಶುಗರ್ಸ್, ಸಕ್ಕರೆ, ಬೆಲ್ಲ, ಜೇನುತುಪ್ಪ ಕೂಡ ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಜಾಸ್ತಿ ತಿನ್ನುವಂಥದ್ದು. ಆಮೇಲೆ ಇನ್ನೊಂದು ಮುಖ್ಯವಾದ ಕಾರಣ ಇನ್ನೊಂದಿರಬಹುದು, ಏನು ಅಂತ ಹೇಳಿದ್ರೆ ಈ ಪ್ಯಾಕ್ಡ್ ಫುಡ್ಸ್ ಅಂತ ಏನು ಹೇಳ್ತೀವಿ, ಬಿಸ್ಕೆಟ್ಗಳು, ನೂಡಲ್ಸ್ಗಳು, ಚಿಪ್ಸ್ಗಳು, ಇದೆಲ್ಲ. ಒಂದು ಲೋಟ ಕಾಫಿ ಜೊತೆಗೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ತಿನ್ಬಿಟ್ರೆ ಹೊಟ್ಟೆ ತಿನ್ಬಿಡತ್ತೆ ಅಲ್ವಾ? ನೀವು ಅದೇ ಕಾಳುಗಳನ್ನು, ತರಕಾರಿಗಳನ್ನು ಬೆಳೆಯೋದಾಗ್ಲಿ ಕೊಂಡ್ಕೊಳ್ಳೋದಾಗ್ಲಿ ಅದಕ್ಕಿಂತ ದುಬಾರಿ. ನಿಮಗೆ ಯಾವುದರಿಂದ ಈಸಿಯಾಗಿ ಹೊಟ್ಟೆ ತುಂಬತ್ತೋ, ಸುಲಭವಾಗಿ ಹೊಟ್ಟೆ ತುಂಬತ್ತೋ ಅದನ್ನು ಯೋಚನೆ ಮಾಡ್ತೀರಿ. ಆದರೆ ಆ ರೀತಿ ಯೋಚನೆ ಮಾಡೋದ್ರ ಬದಲು ನಾವಿನ್ಮೇಲೆ ಯಾವ ಯಾವ ಆಹಾರಗಳಿಂದ ನಮಗೆ ಒಂದು ಪೌಷ್ಟಿಕಾಂಶತೆ ಪೌಷ್ಟಿಕಾಂಶ ಸಿಕ್ಕುತ್ತೆ ಆ ಆಹಾರಗಳನ್ನು ನಾವು ಯೋಚನೆ ಮಾಡಬೇಕು.
ಹ್ಞೂ
ಅದು ತುಂಬ ಮುಖ್ಯವಾದ.
ಆದರೆ ಪ್ಯಾಕ್ಡ್ ಫುಡ್ಸ್ ಅನ್ನೋದು ಗ್ರಾ ನಗರ ಪ್ರದೇಶದಲ್ಲೇ ಹೆಚ್ಚು ಅಲ್ವಾ?
ಗ್ರಾಮೀಣ ಪ್ರದೇಶಗಳಲ್ಲೂ ತುಂಬ ಜಾಸ್ತಿ.
ಓ,
ನೀವು ಯಾವುದೇ ಒಂದು ಬೆಟ್ಟಗಳಿಗೆ ಹೋಗಲಿ, ಗುಡ್ಡಗಾಡು ಪ್ರದೇಶಕ್ಕೆ ಹೋಗಿ, ಯಾವುದೇ ಒಂದು ಸಂಧಿ ಮೂಲೆಗೆ ಹೋಗಿ, ಅಲ್ಲಿ ನಿಮಗೆ ಬಿಸ್ಕೆಟ್ ನೂಡಲ್ಸ್ ಖಂಡಿತ ಸಿಕ್ಕತ್ತೆ.
<laughs>
ರೊಟ್ಟಿ ಚಪಾತಿ ಸಿಕ್ಕದೇ ಇದ್ರು ರೊಟ್ಟಿ ಮತ್ತು ನೂಡಲ್ಸ್ ಸಿಕ್ಕತ್ತೆ. ಈ ಥರ ಪರಿಸ್ಥಿತಿ ಆಗಿರೋದ್ರಿಂದ ಯಾಕೆ ಒಂದು ಇಟ್ಕೊಳ್ಳೋದಕ್ಕೆ ಶೆಲ್ಫ್ ಲೈಫ್ ಜಾಸ್ತಿ.
ಕರೆಕ್ಟ್.
ಆ ಶೆಲ್ಫ್ ಲೈಫ್ ಜಾಸ್ತಿ ಅನ್ನೋದಕ್ಕೋಸ್ಕರ ನಾವು ಕೊಂಡ್ಕೊಳ್ಳೋದು ಒಂದು ಮೊದಲನೇ ಕಾರಣ. ಆ ಶೆಲ್ಫ್ ಲೈಫ್ ಜಾಸ್ತಿ ಯಾಕೆ ಅಂತ ಯೋಚನೆ ಮಾಡಿದಾಗ ನಾವು ಅದನ್ನು ಕೊಂಡ್ಕೊಳ್ಳೋದಿಲ್ಲ. ಅದರಲ್ಲಿ ಹಾಕುವಂಥ ಪ್ರಿಸರ್ವೇಟಿವ್ಗಳು, ಫ್ಲೇವರಿಂಗ್ ಏಜೆಂಟ್ಗಳು, ಪ್ಯಾಕ್ ಮಾಡುವಂತಹ ಮೆಟೀರಿಯಲ್ಗಳು, ಇದೆಲ್ಲ ಯೋಚನೆ ಮಾಡಿದಾಗ ಅಲ್ಲೇ ರೊಟ್ಟಿ ಮಾಡಿ ತಿನ್ನೋದು ಬಹಳ ಆರೋಗ್ಯಕರ ಅಂತ ನಮಗೆ ತಲೆಗೆ ಬರುತ್ತೆ. ನಾವು ಯಾವುದೇ ಆಹಾರನ ಕೊಂಡ್ಕೊಳ್ಳೋಕೆ ಮುಂಚೆ ಅದು ನಿಸರ್ಗಕ್ಕೆ ಹತ್ತಿರವಾಗಿದೆಯಾ ಅನ್ನೋದನ್ನು ಯೋಚನೆ ಮಾಡಬೇಕು. ಆಗ ಮಾತ್ರ ನಮಗೆ ಒಳ್ಳೆಯ ಆಹಾರನ ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯ.
ಅಲ್ಲ, ಆದರೆ ಇಲ್ಲಿ ಒಂದು ವಿಶಾಖ ನನಗನ್ಸೋದೇನು ಅಂದರೆ, ಈಗ ಗ್ರಾಮೀಣ ಪ್ರದೇಶಗಳಿಗೆ ಹೋದಾಗ ಅವ್ರಿಗೆ ಭೂಮಿ ಜೊತೆ ಕೆಲಸ ಮಾಡೋದು ತುಂಬ ಇರುತ್ತೆ. ಮೈ ದೇಹ ಬಗ್ಸಿ ದೇಹ ದಂಡಿಸಿ ದುಡಿತಾರವರು. ಹಾಗಿದ್ದಾಗ ಅವರಿಗೆ ಆ ಮಟ್ಟದ ಧಾನ್ಯ ಬೇಕಾಗತ್ತಲ್ವ, ಕಾರ್ಬೋಹೈಡ್ರೇಟ್ಸ್ ಬೇಕಾಗತ್ತಲ್ವ?
ಕಾರ್ಬೋಹೈಡ್ರೇಟ್ಸ್ ಬೇಕು, ಅದರ ಜೊತೆಗೆ ದೇಹ ದಣಿದು ಕೆಲಸ ಮಾಡೋದಕ್ಕೆ ಬರೀ ಸಕ್ಕರೆ ಅಂಶ ಸಾಕಾಗೋದಿಲ್ಲ.
ಹ್ಞೂ ಕರೆಕ್ಟ್.
ಅದರ ಜೊತೆಗೆ ನಿಮಗೆ ಫ್ಯಾಟ್ ಕೂಡ ಬೇಕು, ಮುಖ್ಯವಾಗಿ ಪ್ರೋಟೀನ್ ಬೇಕು.
ಹ್ಞೂ
ಧಾನ್ಯಗಳಲ್ಲಿ ಸಿಗುವಂತಹ ಪ್ರೋಟೀನ್ ಕಂಪ್ಲೀಟ್ ಪ್ರೋಟೀನ್ ಅಲ್ಲ, ಅಷ್ಟು ಅಮೈನೋ ಆ್ಯಸಿಡ್ಗಳಿರುತ್ತೆ. ಅದಷ್ಟು ಇದ್ದಾಗ ಮೊಟ್ಟೆನೇ ನಾವು ಯಾಕೆ ಪರಿಪೂರ್ಣವಾದ ಪ್ರೋಟೀನ್ ಅಂತ ಕರಿತೀವಿ? ಎಲ್ಲ ಅಮೈನೋ ಆ್ಯಸಿಡ್ಗಳು, ಎಲ್ಲ ಥರದ ಬಗೆಗಿನ ಪ್ರೋಟೀನ್ಗಳು ಅದರೊಳಗಿರುತ್ತೆ. ಧಾನ್ಯಗಳಲ್ಲಿ ಇರೋದಿಲ್ಲ.
ಹ್ಞೂ
ಏಕದಳ ಧಾನ್ಯಗಳಲ್ಲಿ ಅದು ಯಾವುದು? ಸಜ್ಜೆ, ನವಣೆ, ಅಕ್ಕಿ, ಹಾರಕ, ಊದಲು ಎಲ್ಲವುದು ಆಗಿರ್ಬೋದು, ರಾಗಿ ಎಲ್ಲವುದು ಆಗಿರ್ಬೋದು. ಸೀರಿಯಲ್ ಟು ಪ್ರೋಟೀನ್ ರೇಷಿಯೋ ಅಂತ ಹೇಳ್ತೀವಿ, ಪಲ್ಸಸ್ ರೇಷಿಯೋ ಅಂತ. ಸೀರಿಯಲ್ ಟು ಪಲ್ಸಸ್ ರೇಷಿಯೋ ಅಂದರೆ ಮೂರು ಅಳತೆ ಅಕ್ಕಿಗೆ ಅಥವಾ ಮೂರು ಅಳತೆ ಧಾನ್ಯಕ್ಕೆ ಒಂದು ಅಳತೆ ಕಾಳುಗಳನ್ನು ಹಾಕಬೇಕು.
ಹ್ಞೂ
ಇದು ಹೀಗೆ ಹಾಕಿದಾಗ ಮಾತ್ರ ಅದನ್ನು ಕಂಪ್ಲೀಟ್ ಪ್ರೋಟೀನ್ ಪ್ಯಾಕ್ ಅಂತ ಕರೀತೆ ಕರೆಯೋದಕ್ಕೆ ಸಾಧ್ಯ.
ಇನ್ನೊಂದ್ಸರಿ ಹೇಳಿ, ಮೂರು ಅಳತೆ.
ಮೂರು ಅಳತೆ ಏಕದಳ ಧಾನ್ಯಗಳಿಗೆ ಒಂದು ಅಳತೆ ಬೇಳೆಕಾಳುಗಳನ್ನು ಹಾಕಬೇಕು.
ಓಕೆ.
ಈ ರೇಷಿಯೋ ತಪ್ಪಾಗ್ತಾ ಇದೆ ಗ್ರಾಮೀಣ ಪ್ರದೇಶಗಳಲ್ಲಿ. ಐದಾರು ಅಳತೆ ಧಾನ್ಯಗಳನ್ನು, ಏಕದಳ ಧಾನ್ಯಗಳನ್ನು ಒಂದು ಅರ್ಧ ಅಳತೆ ಕಾಳು ಬೇಳೆಗಳನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಪ್ರೋಟೀನ್ ಸಿಗ್ತಾ ಇಲ್ಲ. ದೇಹ ಚೆನ್ನಾಗಿ ದಷ್ಟಪುಷ್ಟವಾಗಿ ಕೆಲಸ ಮಾಡೋಕ್ಕೆ ಚೆನ್ನಾಗಿರಬೇಕು ಅಂತ ಆದರೆ ಪ್ರೋಟೀನ್ ಅಳವಡಿಕೆ ಕೂಡ ತುಂಬ ತುಂಬ ಮುಖ್ಯ.
ಈ ನೀವು ಅಳತೆ ಪ್ರಮಾಣ ಹೇಳಿದ ತಕ್ಷಣ ಕಣ್ಮುಂದೆ ಬರೋ ಮೊದಲನೇ ಆಹಾರ ನನಗೆ ಅಂದರೆ ನಮ್ಮ ದಿನನಿತ್ಯದ ತಿಂಡಿ ದೋಸೆ, ಇಡ್ಲಿ.
ದೋಸೆ, ಇಡ್ಲಿ, ಪೊಂಗಲ್, ಬಿಸಿಬೇಳೆಬಾತು, ಖಿಚಡಿ ಇದೆಲ್ಲದೂ ಪರಿಪೂರ್ಣ ಆಹಾರಗಳು ವೆಜಿಟೇರಿಯನ್ಸಿಗೆ, ಸಸ್ಯಾಹಾರಿಗಳಿಗೆ.
ಎಕ್ಸಾಕ್ಟ್ಲಿ. ಹ್ಞೂ
ಮಾಂಸಾಹಾರಿಗಳಿಗೆ ಮೊಟ್ಟೆ ಮತ್ತು ಫ್ಲೆಶ್ ಫುಡ್ಸ್, ಯಾವುದಾದ್ರೂ ನಾನ್ ವೆಜಿಟೇರಿಯನ್ ಚಿಕನ್, ಫಿಶ್ ಈ ಥರದ್ದೆಲ್ಲ ಆಹಾರಗಳನ್ನು ಅವರು ಅಳವಡಿಸ್ಕೊಳ್ಬಹುದು. ಸೊ ಇದು ಯಾಕೆ ಟ್ರೆಡಿಷ್ನಲಿ ನಾವು ಇಡ್ಲಿ ದೋಸೆ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ.
ಕರೆಕ್ಟ್.
ಇದು ನಿಜವಾದ ಪ್ರೋಟೀನನ್ನು, ಪೂರ್ತಿ ಪ್ರಮಾಣದ ಪ್ರೋಟೀನನ್ನು ನಿಮ್ಮ ದೇಹಕ್ಕೆ ಸಿಕ್ಕುವಂತೆ ಮಾಡುತ್ತೆ.
ಆದರೆ ನಗರ ಪ್ರದೇಶಕ್ಕೆ ಬಂದಾಗ, ಈಗ ಗ್ರಾಮೀಣ ಪ್ರದೇಶದಲ್ಲಿ ಮನೆಯಲ್ಲೇ ಮಾಡಿದ ಆಹಾರವನ್ನು ಸೇವಿಸೋದನ್ನು ನಾವು ನೋಡ್ತೀವಿ. ಈಗ ನೀವೇನು ಹೇಳ್ತೀರಾ, ಈ ಅಳತೆ ಪ್ರಮಾಣ?
ಇವಾಗ ಆ ಬದಲಾವಣೆಗಳು ಆಗಿದೆ, ತುಂಬ ಮಟ್ಟಿಗೆ ಆಗಿದೆ.
ಓಕೆ. ಹಾಂ ಹಾಂ
ಅಲ್ಲೂ ಕೂಡ ಬದಲಾವಣೆಗಳಾಗ್ತಾ ಬರ್ತಾ ಇದೆ. ನಾ ಹೇಳ್ದೆ ಅಲ್ವಾ, ಇವಾಗ ತಿಂಡಿ ಬದಲು ಹಾಲು ಬಿಸ್ಕೆಟ್ ತಿನ್ನೋದು, ಕಾಫಿ ಬಿಸ್ಕೆಟ್ ತಿನ್ನೋದು, ಆಮೇಲೆ ಸಂಜೆ ಹಶ್ವಾಗ್ತಿದೆ ಅಂದರೆ ಒಂದು ನೂಡಲ್ ಪ್ಯಾಕೆಟನ್ನು ತಂದು ಮಾಡ್ಕೊಂಡು ತಿನ್ನೋದು, ಈ ಥರ ಈ ಥರದ್ದು ಕೂಡ ಆಗಿದೆ. ಅಲ್ದಲೇ ಮನೇಲೇ ಮಾಡ್ಕೊಂಡು ಆಹಾರ ತಿನ್ನೋದ್ರೊಳಗೂ ಬರೀ ನೀವು ಧಾನ್ಯಗಳು ತಿಂದರೆ ಮತ್ತೆ ಸಕ್ಕರೆ ಅಂಶನೇ ಆಯಿತು.
ಹ್ಞೂ ಕರೆಕ್ಟ್.
ಆದರೆ ಅದು ಬಹುಶಃ ತುಂಬ ಒಳ್ಳೆಯದು ನಮ್ಮ ನಗರ ಪ್ರದೇಶಗಳಲ್ಲಿ ಸಿಗುವಂಥ ಪಿಜ್ಜಾ ಬರ್ಗರ್ಗಿಂತ. ಖಂಡಿತ ಅದನ್ನು ನಾನು ಒಪ್ಕೊಳ್ತೇನೆ.
ಮೈದಾ ಯಾವತ್ತಿಗೂ ಒಳ್ಳೆಯದಲ್ಲ ಅಂತ.
ಮೈದಾ ಖಂಡಿತ, ಯಾಕೆಂದರೆ ಅದು ಪೂರ್ತಿ ಪ್ರೋಸೆಸ್ಡ್ food, ಅದರೊಳಗೆ ನಿಮಗೆ ತುಂಬ ಸಿಂಪಲ್ ಸ್ಟಾರ್ಚ್ ಸಿಕ್ಕತ್ತೆ. ಅದು ದೇಹಕ್ಕೆ ಹೋಗಿದ ತಕ್ಷಣವೇ ಶುಗರ್ ನೀವು ಎಷ್ಟು ತಿಂತೀರಿ ಅಷ್ಟು ಫಾಸ್ಟಾಗಿ ಶುಗರ್ ರೈಸ್ ಆಗುತ್ತೆ. ಆ ಥರ ತುಂಬ ಹೆಚ್ಚಾಗಿ ಶುಗರ್ ಜಾಸ್ತಿಯಾಗಿ ಮತ್ತೆ ಕಡಿಮೆಯಾಗಿ ಮತ್ತೆ ಜಾಸ್ತಿಯಾಗಿ ಮತ್ತೆ ಕಡಿಮೆಯಾಗಿ ಈ ಥರ ತೊನ್ ಈ ಥರ ಆಗುವಂಥ ಸಮಸ್ಯೆ ಆಗೋದು ನಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿಗಳನ್ನು, ಆಮೇಲೆ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಇದನ್ನೆಲ್ಲ ಜಾಸ್ತಿ ಮಾಡುತ್ತೆ. ಹಾಗಾಗಿ ಹೆಚ್ಚು ಅದರಿಂದ ಅದನ್ನು ತೊಂದರೆಗೊಳಿಸುತ್ತೆ. ಹಾಗಾಗಿ ನಾವು ಅದನ್ನು ಆ ಥರ ಆಗದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಅದಕ್ಕೆ ನಾವು ಏನು ಹೇಳೋದು, ಪ್ರೋಟೀನ್ ಈ ಕಾಳು ಮತ್ತು ಬೇಳೆಗಳು ಮತ್ತು ಏಕದಳ ಧಾನ್ಯಗಳ ರೇಷಿಯೋನ ಮೇಂಟೈನ್ ಮಾಡಬೇಕು.
ಹ್ಞೂ.
ಆಮೇಲೆ ಒಂದು ಸಮತೋಲಿತ ಆಹಾರದ ತಟ್ಟೆ ಅಂತ ನಾವು ಹೋದ ಸತಿ ಕೂಡ ಮಾತಾಡಿದ್ವಿ. ಅದರೊಳಗೆ ಕಾಲು ಭಾಗ ಸೀರಿಯಲ್ಸ್ ಅಂದರೆ ಏಕದಳ ಧಾನ್ಯಗಳು, ಇನ್ನು ಕಾಲು ಭಾಗ ಪ್ರೋಟೀನ್ ಇರುವಂತಹ ಆಹಾರಗಳು, ಆಮೇಲೆ ಆಲ್ಮೋಸ್ಟ್ ಅರ್ಧ ತಟ್ಟೆ ಅಷ್ಟು ಸೊಪ್ಪು, ತರಕಾರಿ, ಹಣ್ಣುಗಳು, ಎಣ್ಣೆ ಬೀಜಗಳು, ಇದನ್ನೆಲ್ಲ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಳ್ಬೇಕು.
ಧಾನ್ಯಗಳು, ತರಕಾರಿ.
ಎಲ್ಲರ ಹತ್ರ ಇವಾಗ ಮೊಬೈಲ್ ಇದೆ, ಅದರೊಳಗೆ ಹೋಗಿ my plate for the day ಅಂತ ನೋಡಿದರೆ ಒಂದು ಪಿಕ್ಚರ್ ಸಿಕ್ಕತ್ತೆ.
ಹ್ಞೂ.
ಆ ಪಿಕ್ಚರನ್ನು ನೋಡಿದರೆ ಅರ್ಥ ಆಗತ್ತೆ ನಿಮಗೆ ಏನು ಸಮತೋಲಿತ ಆಹಾರ ಅಂತ ಹೇಳಿ.
ಅಂದರೆ ಇದನ್ನು ನಾವು ದೃಶ್ಯೀಕರಣಗೊಳಿಸ್ಕೊಳ್ಳೋದು ತುಂಬ ಮುಖ್ಯ.
ಅಷ್ಟು ಸುಲಭವಾಗಿದೆ, ತುಂಬ ಮುಖ್ಯ. ಸೊ ಹಾಗಾಗಿ ನಾನು ಎಲ್ಲ ವೀಕ್ಷಕರಿಗೆ ಹೇಳೋದೇನೆಂದರೆ, ನಿಮ್ಮ ಮೊಬೈಲ್ನಲ್ಲಿ ಹೋಗಿ ಗೂಗಲ್ ಸರ್ಚಲ್ಲಿ ಹೋಗಿ my plate for the day ಅಂತ ಹಾಕಿದರೆ ಒಂದು ವೃತ್ತಾಕಾರವಾದ ತಟ್ಟೆ ಬರುತ್ತೆ.
ಈಗ ನಾ
ಅದರೊಳಗೆಲ್ಲ ಡಿವೈಡ್ ಮಾಡಿದ್ದಾರೆ ಎಷ್ಟು ಆಹಾರಗಳನ್ನು ತಗೊಳ್ಬೇಕು, ಯಾವ್ಯಾವ ಆಹಾರಗಳನ್ನು, ಏಕದಳ ಧಾನ್ಯಗಳನ್ನು ಎಷ್ಟು, ಬೇಳೆಕಾಳುಗಳನ್ನೆಷ್ಟು, ತರಕಾರಿಗಳನ್ನೆಷ್ಟು, ಸೊಪ್ಪುಗಳನ್ನೆಷ್ಟು, ಹಣ್ಣುಗಳನ್ನೆಷ್ಟು ಅಂತ ಕೊಟ್ಟಿದ್ದಾರೆ. ನೀವು ಅದನ್ನು ನೋಡಿದ ತಕ್ಷಣ ನಿಮಗೆ ಅರ್ಥ ಆಗುತ್ತೆ. ಪ್ರತಿ ಸತಿ ಆಹಾರ ನೀವು ತಟ್ಟೆಗೆ ಹಾಕೊಳ್ಬೇಕಾದ್ರೆ ಆ ತಟ್ಟೆ ನಿಮ್ಮ ಕಣ್ಮುಂದೆ ಬರಬೇಕು. ಆ ತಟ್ಟೆ ನಿಮ್ಮ ತಟ್ಟೆ ಹೇಗಿದೆ ಅಂತ ನೀವು ಯೋಚನೆ ಮಾಡಿದರೆ, ಆ ಥರ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೇ ಅರ್ಧ ವ್ಯತ್ಯಾಸ ಕಾಣಿಸುತ್ತೆ ದೇಹದಲ್ಲಿ, ಆರೋಗ್ಯದಲ್ಲಿ.
ಈಗ ನೀವು ಹೇಳೋ ಈ ಒಂದು ತಟ್ಟೆಯ ಚಿತ್ರಣ ಏನಿದೆಯಲ್ಲ, ಇದು ಇಡೀ ದಿನಕ್ಕೆ, ಅಂದರೆ ಪ್ರತಿ ಹೊತ್ತಿಗೆ ಅಡುಗೆ ತಟ್ಟೆ ಜೋಡಿಸುವಾಗಲೂ ಈ ರೀತಿ ಜೋಡಿಸ್ಕೊಳ್ಳೋದು ಕಷ್ಟ ಆಗ್ಬೋದು. ಇಡೀ ದಿನದ ತಟ್ಟೆಯನ್ನು ಗಮನಿಸ್ಕೋಬೋದಾ?
ಮಾಡಬಹುದು. ಆದರೆ ಪ್ರತಿ ಸತಿ ಆಹಾರ, ಇವಾಗ ಉದಾಹರಣೆಗೆ ನೀವು ಬರೀ ಬೆಳಗ್ಗೆ ಇಡ್ಲಿ ಮಾತ್ರ ತಿಂದ್ರಿ ಅಂತ ಆದರೆ ಇಡ್ಲಿನಲ್ಲಿ ಏನಿರುತ್ತೆ, ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ ಇರುತ್ತೆ, ಅದರೊಳಗೆ ಪ್ರೋಟೀನ್ ಅಂಶ ತುಂಬ ಕಡಿಮೆ, ತರಕಾರಿಗಳನ್ನೇನು ಹಾಕೋದಿಲ್ಲ, ಎಣ್ಣೆ ಏನೂ ಹಾಕೋದಿಲ್ಲ, ಎಲ್ಲಾದರೂ ಡೆಫಿಷಿಯನ್ಸಿ ಆಗುತ್ತೆ.
ಹ್ಞೂ. ಕಾರ್ಬೋಹೈಡ್ರೇಟ್ಸ್.
ನೆಕ್ಸ್ಟ್ ನೀವು ಊಟ ಮಾಡುವುದು ಮಧ್ಯಾಹ್ನ.
ಹ್ಮ್.
ಮಧ್ಯಾಹ್ನದಲ್ಲಿ ನೀವೇನು ಮಾಡ್ತೀರಿ, ಮತ್ತೆ ಏನೋ ಚಿತ್ರಾನ್ನನೋ ಪುಳಿಯೋಗರೆನೋ ಡಬ್ಬಿಗೆ ತೊಗೊಂಡು ಬರ್ತೀರಿ ಅಥವಾ ಆ ಥರ ಊಟ ಮಾಡ್ತೀರಿ.
ಓಕೆ, ಓಕೆ.
ಆವಾಗಲೂ ರಾತ್ರಿ ಮಾತ್ರ ತರಕಾರಿ ತಿಂದರೆ ನಾನ್ನೂರು ಗ್ರಾಮ್ ತರಕಾರಿ ಸೊಪ್ಪುಗಳನ್ನು ದಿನಕ್ಕೆ ತಿನ್ನಬೇಕು ಅಂತ ರೆಕಮೆಂಡೇಶನ್. ಅಷ್ಟನ್ನು ಒಂದು ಹೊತ್ತಿಗೆ ತಿನ್ನೋಕ್ಕಾಗೋದಿಲ್ಲ ಅಲ್ವಾ? ಹಾಗಾಗಿ ಪ್ರತೀ ಆಹಾರ, ಪ್ರತೀ ಸತಿ ಆಹಾರ ನಾವು ತಗೊಳ್ಬೇಕಾದ್ರೆ ಆ ತಟ್ಟೆನ ಪಾಲನೆ ಮಾಡಬೇಕು.
ಹ್ಮ್. ಹ್ಮ್, ಹ್ಮ್.
ಆಗ ಮಾತ್ರ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಪೋಷಕಾಂಶಗಳು ಸಿಕ್ಕತ್ತೆ. ಇಲ್ಲ ಅಂದರೆ ಹಿಡನ್ ಹಂಗರ್ ಅಂತ ಹೇಳ್ತೀವಿ. ಯಾರು ತುಂಬ ಚೆನ್ನಾಗಿ ದಷ್ಟಪುಷ್ಟವಾಗಿದ್ದಾರೆ ಅಂದರೆ ಓ ಅವ್ರು ವೆಲ್ ನರಿಶ್ಡ್ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಮ್.
ನಮ್ಮ ದೇಹಕ್ಕೆ ವೈಟಮಿನ್ ಸಿ, ಬೇರೆ ಎಲ್ಲ, ನಾನು ಉದಾಹರಣೆಗೆ ಹೇಳ್ತಿರೋದು, ಎಲ್ಲ ಥರ ವೈಟಮಿನ್ ಮಿನರಲ್ಗಳು ಇದೆಯಾ ದೇಹಕ್ಕೆ ಸಿಗ್ತಾ ಇದೆಯಾ, ಎಲ್ಲ ಥರದ ಪ್ರೋಟೀನ್ ಅಂಶಗಳು ದೇಹಕ್ಕೆ ಸಿಗ್ತಾ ಇದೆಯಾ, ನಾವು ಕರೆಕ್ಟಾಗಿರುವಂತಹ ಎಣ್ಣೆ ಅಂಶಗಳನ್ನು ತಗೊಳ್ತಾ ಇದ್ದೀವಾ, ಇದೆಲ್ಲದು ಮ್ಯಾಟರ್ ಆಗುತ್ತೆ.
ಹ್ಮ್.
ಬರೀ ದಪ್ಪಕ್ಕೆ ಸಣ್ಣಕ್ಕೆ ಇರೋದ್ರಿಂದ ಮಾತ್ರ ನಾವು ಅವರನ್ನು ಆರೋಗ್ಯವಂತರು ಅಂತ ನೋಡೋದಕ್ಕೆ ಹೇಳೋಕ್ಕಾಗೋದಿಲ್ಲ.
ಆರೋಗ್ಯವಂತರು. ಹ್ಮ್.
ಹಾಗಾಗಿ ಈ ಹಿಡನ್ ಹಂಗರ್ ತುಂಬ ಜಾಸ್ತಿ ನಮ್ಮ ಜನಾಂಗಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ ನಾವು ತುಂಬ ಜಾಸ್ತಿ ಏಕದಳ ಧಾನ್ಯಗಳನ್ನು ತಿಂತಾ ಇದ್ದೀವಿ, ಅದರೊಳಗೆ ನಿಮಗೆ ಎಲ್ಲ ವೈಟಮಿನ್ ಮಿನರಲ್ಗಳು ಸಿಕ್ಕೋದಿಲ್ಲ.
ನಾವು ಜೆನೆಟಿಕಲಿ ಅದನ್ನ ಕಾ ಕಾಲಾಂತರದಿಂದ ಬೆಳೆಸ್ಕೊಂಬಂದ್ಬಿಟ್ಟಿದ್ದೀವಿ, ದೇಹಕ್ಕೆ ಧಾನ್ಯವೇ ಪ್ರಧಾನ ಅಂತ.
ಹಾಂ, ಬೆಳೆಸ್ ಖಂಡಿತ ಧಾನ್ಯ ಪ್ರಧಾನ ಕೂಡ, ಆದರೆ ಅದನ್ನೇ ಮಾತ್ರ ತಿನ್ನೋ ಹಾಗಿಲ್ಲ, ಅದ್ರ ಜೊತೆ ಬೇರೆ ಆಹಾರಗಳನ್ನು ತಿನ್ನಬೇಕು.
ಹ್ಮ್.
ಇವಾಗ ಟ್ರೆಡಿಷ್ನಲಿ ನಾವು ಒಂದು ಬಾಳೆ ಎಲೆನೆಲ್ಲ ಆಹಾರ ಬಡಿಸಿದಾಗ ಏನೇನು ಬಡಿಸಿರ್ತೀವಿ?
Correct, correct.
ಮೊದಲು ನಾವು ಕೋಸಂಬರಿ, ತರಕಾರಿ ಪಲ್ಯಗಳು ಅದನ್ನೆಲ್ಲ ತಿಂದ್ಬಿಟ್ಟು ಆಮೇಲೆ ತಾನೇ ಧಾನ್ಯಗಳನ್ನು ತಿನ್ನೋದು. ನಮ್ಮ ಹಿಂದಿನ ಕಾಲದವರು ಇದೆಲ್ಲ ಯೋಚನೆ ಮಾಡಿನೇ ಆ ಥರದ ಒಂದು ತಟ್ಟೆಯನ್ನು ರೂಪಿಸಿದ್ರು. ನಾವು ಮತ್ತೆ ಅದೇ ತಟ್ಟೆಗೆ ವಾಪಸ್ ಬರಬೇಕಾಗಿದೆ ಅಷ್ಟೇ ಇವಾಗ.
<laughs> ಇವಾಗ ನಾವು ಅದನ್ನೆಲ್ಲ ಬಿಟ್ಬಿಟ್ಟು ಒಂಥರ ಪಾಶ್ಚಿಮಾತ್ಯರನ್ನ ಅನುಕರಿಸ್ಕೊಂಡು oats, quinoa, brown rice, black rice.
<laughs> ಹಾಂ, ಖಂಡಿತ. ಹೌದು ಹೌದು. ಅದೆಲ್ಲದಕ್ಕಿಂತ ನಮ್ಮ ಭಾರತದಲ್ಲಿ ಬೆಳೆಯುವಂತಹ ಸಜ್ಜೆ, ನವಣೆ, ಹಾರಕ, ಊದಲು ಈ ಥರ ಸಿರಿಧಾನ್ಯಗಳು ನಮ್ಮ ದೇಹಕ್ಕೆ ಚೆನ್ನಾಗಿ ಒಗ್ಗುವಂಥದ್ದು. ಆಮೇಲೆ ಅದರೊಳಗಿರುವಂತಹ ಎಲ್ಲ ನ್ಯೂಟ್ರಿಯೆಂಟ್ಗಳನ್ನು ನಾವು ಜೀರ್ಣ ಮಾಡ್ಕೊಳ್ಳೋಕ್ಕಾಗುವಂಥದ್ದು. ಹಾಗಾಗಿ ಸಿರಿಧಾನ್ಯಗಳನ್ನು ಮತ್ತು ಏಕದಳ ಧಾನ್ಯ ಎಲ್ಲದನ್ನು ನಾವು ಉಪಯೋಗಿಸಬೇಕು, ಆದರೆ ಪ್ರಮಾಣಕ್ಕೆ ತಕ್ಕ ಹಾಗೆ.
ಹ್ಮ್ ಹ್ಮ್.
My plate for the day ನಲ್ಲಿ ಏನು ಪೋರ್ಷನ್ ಸೈಜ್ ಕೊಟ್ಟಿದ್ದಾರೆ ಅದೇ ಥರ ಉಪಯೋಗಿಸ್ಬೇಕು.
ಹ್ಮ್.
ಎಲ್ಲರೂ ಗೂಗಲ್ ಸರ್ಚ್ ಮಾಡಿ my plate for the day ಅಂತ ಹೊಡೆದ್ರೆ ಅದರೊಳಗೆ ನಿಮಗೆ ಆ ತಟ್ಟೆಯ ಆಕೃತಿ ಕಣ್ಣಿಗೆ ಕಾಣಿಸುತ್ತೆ. ಅದನ್ನು ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ತರಕಾರಿ ತಿನ್ನಬೇಕು, ಎಷ್ಟು ನಾನು ಬೇಳೆಕಾಳುಗಳನ್ನು ತಿನ್ನಬೇಕು ಅಂತ. ಅದನ್ನು ನೋಡಿ ಅದೇ ಥರ ಫಾಲೋ ಮಾಡಿದರೆ ನಮ್ಮ ಭಾರತ ಸು ತುಂಬ ಆರೋಗ್ಯಕರವಾದ ಭಾರತ ಆಗೋಕ್ಕೆ ಸಾಧ್ಯ ಆಗುತ್ತೆ.
ಈ ಇದ್ರ ಜೊತೆಗೆ ಈಗ ನಾನಾಗಲೇ ನಿಮ್ಮ ಜೊತೆ ಮಾತಾಡುವಾಗ ಹೇಳ್ತಾ ಇದ್ದೆ, ಇತ್ತೀಚಿನ ವರದಿ ಒಂದು ನಾನು ಹೀಗೆ ಗಮನಿಸುವಾಗ ನೋಡಿದೆ, cancer, obesity has become ಭಾರತೀಯರನ್ನ ಕಾಡ್ತಾ ಇರುವಂಥ ಅನಾರೋಗ್ಯ ಸಮಸ್ಯೆ, ಇದೊಂದು ರೋಗ ಅಂತ ಹೇಳಿದ್ದೀನ.
ಹೌದು,
ಈ ಕ್ಯಾನ್ಸರನ್ನ ತಡೆಗಟ್ಟೋದಕ್ಕೂ ಆಹಾರ ಪೂರಕವಾಗತ್ತಾ?
ಖಂಡಿತವಾಗಿ. ಕ್ಯಾನ್ಸರ್ ಯಾವಾಗ ಜಾಸ್ತಿ ಆಗುತ್ತೆ ನಮ್ಮ ದೇಹದಲ್ಲಿ, ಅದು ಯಾವಾಗ ಬರುತ್ತೆ ಅಂತ ಆದರೆ ದೇಹದಲ್ಲಿ ತುಂಬ ಸಕ್ಕರೆ ಅಂಶ ಜಾಸ್ತಿ ಆದಾಗ, ಅಥವಾ ಯಾವುದಾದ್ರೂ ಹೆವಿ ಮೆಟಲ್ಸ್ಗೆ ನಿಮ್ಮ ದೇಹ ನಿಮ್ಮ ದೇಹಕ್ಕೆ ಹೋದಾಗ, ಅದರ ಸುಮಾರು ಕಾರಣಗಳಿದೆ.
ಕರೆಕ್ಟು. ಹ್ಞೂ
ಆಹಾರದ ದೃಷ್ಟಿಯಿಂದ ನಾನು ಹೇಳಬಲ್ಲೆ, ಸಕ್ಕರೆ ಅಂಶ ತುಂಬ ಜಾಸ್ತಿ ತಗೊಂಡಾಗ, ಆಮೇಲೆ ಪ್ರೊಟೆಕ್ಟಿವ್ ಫುಡ್ಸ್ ಅಂತ ನಾವೇನು ಹೇಳ್ತೀವಿ, ಯಾವುದ್ರೊಳಗೆ ತುಂಬ ವಿಟಮಿನ್ ಮಿನರಲ್ಗಳಿರುತ್ತೆ ಅಂಥ ಆಹಾರಗಳನ್ನು ನಾವು ತುಂಬ ಕಡಿಮೆ ತಗೊಳ್ತಾ ಇರುವಾಗ, ಇವಾಗ ಸದ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ನಾವು ತುಂಬ ಕಡಿಮೆ ತಗೊಳ್ತಾ ಇದ್ದೀವಿ.
ಹ್ಞೂ ಯಾವ್ದು ಯಾವ್ದದು?
ತರಕಾರಿಗಳು, ಸೊಪ್ಪುಗಳು, ಹಣ್ಣುಗಳು, ಎಣ್ಣೆ ಬೀಜಗಳು, ಹಾಲು ಮತ್ತು ಹಾಲಿನ ಉತ್ಪನ್ನಗಳು, ಪ್ರೋಟೀನ್ಗಳು, ಇದನ್ನೆಲ್ಲ ಬಹಳ ಕಡಿಮೆ ತಗೊಳ್ತಾ ಇದ್ದೀವಿ.
ಹ್ಞೂ
ಆ್ಯಂಡ್ ಮುಖ್ಯವಾಗಿ ನಮ್ಮ ನಾವು ಹೊಟ್ಟೆ ತುಂಬಿಸ್ಕೊಳ್ತಾ ಇರುವಂತಹ ಆಹಾರ ಅಂತ ಹೇಳಿದ್ರೆ ಏಕದಳ ಧಾನ್ಯಗಳಿಂದ, ಅದು ಸಕ್ಕರೆ ಅಂಶನ ತುಂಬ ಹೆಚ್ಚಾಗಿ ಕೊಡುತ್ತೆ.
ಹ್ಞೂ
ಅಲ್ಲದೆಲೇ ಈ ಪ್ಯಾಕ್ಡ್ ಫುಡ್ಸ್, ಬಿಸ್ಕೆಟ್ ಆಗಿರಬಹುದು, ನೂಡಲ್ಸ್ ಆಗಿರಬಹುದು, ಚಾಕ್ಲೇಟ್ಗಳಾಗಿರಬಹುದು, ಅದೇ ನಮ್ಮ ನಗರ ಪ್ರದೇಶಕ್ಕೆ ಬಂದರೆ fast food, Street foods, ಇದೆಲ್ಲದರಿಂದ ನಮ್ಮ ದೇಹಕ್ಕೆ ತುಂಬ ಟಾಕ್ಸಿನ್ಸ್ ಅಂತ ಹೇಳ್ತೀವಿ.
correct. ಹ್ಞೂ
ಆದರೆ ಒಂದು ರೀತಿಯಂತಹ ಕಣಗಳು, ಅದು ವಿಷಕಣಗಳು, ಅದು ಎಲ್ಲ ಒಂದು ಸೆಲ್ಲಿನ ಪದರಗಳನ್ನು ಅದು ಡ್ಯಾಮೇಜ್ ಮಾಡ್ತಾ ಬರುತ್ತೆ.
ಹ್ಞೂ ವಿಷಕಣಗಳು ಅಂತಲೇ. ಓಕೆ.
ಆಗ ಸೆಲ್ ಗ್ರೋತ್ಗೆ ಒಂದು ರೆಗ್ಯುಲೇಷನ್ ತಪ್ಪತ್ತೆ, ಆವಾಗ ಅದು ಹೆಚ್ಚಾಗಿ ಬೆಳ್ಕೊಳ್ಳುತ್ತೆ ಅಥವಾ ಕ ಬೆಳೆಯೋದೇ ಇಲ್ಲ, ಈ ಥರ ತೊಂದರೆಗಳಾಗುತ್ತೆ.
ಹ್ಞೂ ಹ್ಞೂ
ಹೆಚ್ಚಾಗಿ ಬೆಳೆದಾಗ ಅದು ಕ್ಯಾನ್ಸರ್ ರೂಪ ತಾಳಬಹುದು.
ದೇಹದ ಕ್ಷಾರತೆ, ಆಮ್ಲೀಯತೆ ಕೂಡ.
ಹೌದು, ಖಂಡಿತ.
ಹ್ಞೂ
ಸೊ ಈ ಪ್ರೊಟೆಕ್ಟಿವ್ ಫುಡ್ಸ್ ಅಂತ ಏನು ಹೇಳ್ತೀವಿ, ಈ ಬೇಳೆಕಾಳುಗಳು ಆಗಿರಬಹುದು, ಆಮೇಲೆ ತರಕಾರಿಗಳು, ಸೊಪ್ಪುಗಳು, ಹಣ್ಣುಗಳು, ಎಣ್ಣೆ ಬೀಜಗಳು, ಇದು ನಮ್ಮ ದೇಹದ ಆಲ್ಕಲೈನಿಟಿ ಅಂತ ಹೇಳ್ತೀವಿ. ಅದನ್ನು ಮ್ಯಾನೇಜ್ ಮಾಡೋದಕ್ಕೆ, ಅದನ್ನು ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ನಾವು ಅದನ್ನು ತುಂಬ ಕಡಿಮೆ ತಿಂದಾಗ ಉಷ್ಣತೆ ಜಾಸ್ತಿಯಾಗಿ ಅದು ಕೂಡ ಈ ಕ್ಯಾನ್ಸರ್ ಸೆಲ್ಲನ್ನು ಬೆಳೆಯೋದಕ್ಕೆ ಒಂದು ಸಹಾಯಕವಾದಂಥ ಒಂದು ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡುತ್ತೆ, ವಾತಾವರಣ.
ಅಂದರೆ ಬಾಡಿ ಹೀಟ್ ಆದಾಗ
ಬಾಡಿ ಹೀಟ್ ಆದಾಗ ಅಂದರೆ ಹೀಟ್ ಆ್ಯಂಡ್ ಕೋಲ್ಡ್ ತುಂಬ ಬೇರೆ ಬೇರೆ ಥರ ಒಂದು ಆಲೋಚನೆಗಳಿದೆ. ಆಯುರ್ವೇದದಲ್ಲಿ ಒಂಥರ ಹೇಳ್ತಾರೆ, ರಕ್ತದ ಒಂದು alkalinity, P H levels, ಅದನ್ನು ನಾವು ಚೆನ್ನಾಗಿ ಮೇಂಟೈನ್ ಮಾಡಿದಾಗ, ಲಿಂಫ್ಯಾಟಿಕ್ ಸಿಸ್ಟಮ್ ಪಿ ಹೆಚ್ ಲೆವೆಲ್ಸನ್ನು ಚೆನ್ನಾಗಿ ಮ್ಯಾನೇಜ್ ಮಾಡಿದಾಗ ಮಾತ್ರ ನಾವು ಈ ಥರದ ರೋಗಗಳನ್ನು ತಡೆಗಟ್ಟೋದಕ್ಕೆ ಸಾಧ್ಯ.
P H level. ಹ್ಞೂ
ಅಲ್ದಲೇ ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಕೂಡ ತುಂಬ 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 ಮುಖ್ಯ.
ಹ್ಞೂ ಹ್ಞೂ
ರೋಗ ನಿರೋಧಕ ಶಕ್ತಿ ಯಾವುದರಿಂದ ಹೆಚ್ಚಾಗುತ್ತೆ? ವಿಟಮಿನ್ ಮತ್ತು ಮಿನರಲ್ಗಳಿಂದ ಮತ್ತು ಪ್ರೋಟೀನಿಂದ. ಅದು ಮೂರನ್ನೂ ನಾವು ತುಂಬ ಕಡಿಮೆ ಸೇವಿಸ್ತಾ ಇದ್ದೇವೆ.
ಓಕೆ.
ಸೊ ಅದ್ರ ಕಡೆ ಹೆಚ್ಚಾಗಿ ಗಮನ ಕೊಟ್ಟಾಗ ಈ ಥರ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ ಒಬ್ಬರಿಂದ ಒಬ್ರಿಗೆ ಹರಡೋದಿಲ್ಲ ಈ ರೋಗಗಳು, ನಮ್ಮಲ್ಲಿ ಮಾತ್ರ ಇರುತ್ತೆ.
ಹ್ಞೂ ಹರಡೋದಿಲ್ಲ. ಹೌದು ಹೌದು.
ಅಂಥ ರೋಗಗಳನ್ನು ಅದೇ ತುಂಬ ಮುಖ್ಯವಾಗಿ ಇವಾಗ ನಾವು ಕ್ಯಾಪಿಟಲ್ ಆಗ್ತಾ ಇದ್ದೀವಿ ನಮ್ಮ ದೇಶ, ಅದನ್ನು ತಡೆಗಟ್ಟೋದಕ್ಕೆ ಸಾಧ್ಯ
ಹ್ಞೂ ಹೌದು ಹೌದು ಹೌದು. ಡಯಾಬಿಟೀಸು, ಒಬೆಸಿಟಿ, ಕ್ಯಾನ್ಸರು ಇವೆಲ್ಲವೂ ನಮ್ಮನ್ನು ಕಾಡ್ತಾ ಇರುವಂಥ ಸಮಸ್ಯೆ ಈಗ.
ಖಂಡಿತ. ಖಂಡಿತ.
ಎಷ್ಟು ಚಿಕ್ಕ ವಯಸ್ಸಿನ ಮಕ್ಕಳೆಲ್ಲ ಹಾರ್ಟ್ ಅಟ್ಯಾಕ್ ಆಗೋದನ್ನು ನೋಡ್ತೀವಿ ನಾವು.
ಹೌದು ಹೌದು. ಹಾಗಾಗಿನೇ ಎನ್ ಐ ಎನ್ ಈ my plate for the day ಅನ್ನುವಂಥ ಒಂದು ತುಂಬ ತುಂಬ ಅದ್ಭುತವಾದಂಥ ಕಾನ್ಸೆಪ್ಟನ್ನು ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಆ ಆ ಪಿಕ್ಚರನ್ನು ತೆಗೆದು ತಮ್ಮ ತಮ್ಮ ಅಡುಗೆ ಮನೆಯಲ್ಲಿ ಅಂಟಿಸಿ ಮಕ್ಕಳಿಗೆ, ಗಂಡಸರಿಗೆ, ವಯಸ್ಸಾದವ್ರಿಗೆ, ಮನೆಯಲ್ಲಿ ಯಾರಿರ್ತಾರೋ ಎಲ್ಲರಿಗೂ ಅದರ ಬಗ್ಗೆ ಒಂದು ಎಜುಕೇಷನ್ ಕ್ರಿಯೇಟ್ ಮಾಡಿ.
ಇದು ತುಂಬ ಮುಖ್ಯ ನೀವು ಹೇಳಿದ್ದು.
ಹೌದು,
ಮನೆ ಗಂಡಸರನ್ನ ಸೇರಿಸ್ಕೋಬೇಕು ಅನ್ನೋದು ಉದ್ದೇಶ ಇರೋದ್ರಿಂದ ಈ ಸಪ್ತಾಹದ್ದು ಅವರು ಕೂಡ ಇದು ಅಡುಗೆ ಮನೆ ಕಡೆ ಬರೋದನ್ನು ಕಲಿತಾಗ ಬಹುಶಃ ಇದು ಹೆಣ್ಮಕ್ಳ ಜವಾಬ್ದಾರಿ, ಹೆಂಗಸ್ರ ಜವಾಬ್ದಾರಿ ಅಂತ ಬಿಡ್ದಿರ ಅವರೂ ಸೇರಿಕೊಂಡಾಗ ಅವ್ರ ಪ್ಲೇಟನ್ನು ಅವ್ರು ನೋಡ್ಕೊಳ್ಳೋ ಹಂಗಾಗತ್ತೆ, ನನ್ನ ನಾನೇನು ತಿಂತಿದ್ದೀನಿ ಅಂತ.
ಸೇರಿಸ್ಕೊಳ್ಳೇಬೇಕು ಖಂಡಿತವಾಗಿ, ಖಂಡಿತ ಖಂಡಿತವಾಗಿ ಖಂಡಿತವಾಗಿ. ಆಮೇಲೆ ಮುಂಚೆ ತುಂಬ ಜನ ಒಟ್ಟಾಗಿ ನಾವು ಇರ್ತಾ ಇದ್ವಿ. ಇವಾಗೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ಚಿಕ್ಕ ಚಿಕ್ಕ ಫ್ಯಾಮಿಲಿ ಆಗಿರೋದ್ರಿಂದ ಮನೆಯಲ್ಲಿ ಹೆಂಗಸರು ಒಬ್ಬರಿಗೆ ಎಲ್ಲದನ್ನು ಮಾಡೋದಕ್ಕೆ ಕಷ್ಟ. ಅವಾಗ ಏನು ಮಾಡ್ತೀವಿ, ಒಂದು ಮುದ್ದೆನೋ ಸಾರು ಮಾಡಿಟ್ಬಿಡ್ತೀವಿ, ಅಥವಾ ಅನ್ನ ಒಂದು ತವೆ ಮಾಡಿಟ್ಬಿಡ್ತೀವಿ, ಏನೋ ಮಾಡಿಟ್ಬಿಡ್ತೀವಿ.
ಏನು ಈಸಿನಾ? ಹ್ಞೂ,
ಆದರೆ ಎಲ್ಲರೂ ಆ ಅಡುಗೆನಲ್ಲಿ, ಆ ಅಡುಗೆ ಮಾಡೋ ವಿಧಾನಗಳಲ್ಲಿ ಎಲ್ಲರೂ ತೊಡಗಿದಾಗ ಒಬ್ಬೊಬ್ಬರು ಒಂದೊಂದು ಕೆಲಸನ ಹಂಚ್ಕೊಂಡು ಮಾಡಿದರೆ ನಾವು ಆ ಪರಿಪೂರ್ಣವಾದಂಥ ತಟ್ಟೆನ ಪಾಲಿಸೋದಕ್ಕೆ ಸಾಧ್ಯ ಆಗತ್ತೆ.
ಒಳ್ಳೆಯದು ವಿಶಾಖ ಅವರೇ, ಇವತ್ತು ತುಂಬ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಬಹುಶಃ ನಮ್ಮ ಕೇಳುಗರೆಲ್ಲರೂ ಈ ಒಂದು ನಿಮ್ಮ ಮಾಹಿತಿಯ ಅನುಸಾರವಾಗಿ ಆ ಒಂದು ತಟ್ಟೆಯನ್ನು ಗಮನಿಸೋ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದ, ನಮಸ್ತೆ.
ಕೇಳಿದ್ರೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದವರು ಆಹಾರ ತಜ್ಞೆ B. C Visakha ಅವರು. ಸಮತೋಲನ ಆಹಾರ ಇದ್ರ ಬಗ್ಗೆ ಮಾತಾಡ್ತಾ ಹಾಗೆ ಗ್ರಾಮೀಣ ನಗರ ಪ್ರದೇಶದಲ್ಲಿರುವಂಥ ಆಹಾರ ಸೇವನೆಯ ತುಲನಾತ್ಮಕತೆಯ ಅಂಶವನ್ನು ಕೂಡ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇದು ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.